ನೀ ನಮ್ಮ ಊರಿಗೆಲ್ಲ ದಾರಿ ಮಾಡಿ. ಕೊಡುವಷ್ಟೆಲ್ಲ ಕೊಡ್ತಾನೆ ನಮ್ಮಪ್ಪ ಶಿವ. ಅವನು ಒಲ್ದರೆ ಕರಡು ಕಂದ್ರೆ ಬಂಗಾರ ಬಾಳವ್ವ. ಅಕ್ಕರೆ ಮಾಲಾಡಿ ಪೂಜೆ ಮಾಡಿ ಅಂದವನೇ ಮಾದೇವ. ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮ ಮಾದೇವ, ನಾಲ್ಕು ಮಲೆ ಮ್ಯಾಲೇರಿ ನಿದ್ದೆ ಮಾಡು ಮಾದೇವ. ಈ ನಿದ್ದೆ ಸಾಕು, ಬಿಡು ಬಿಡು ಎಲ್ಲ ದಾರಿ ಬಿಡು, ಬಾರಿ ಜಾತಿಗೆಲ್ಲ ಜಗ್ಗಲ್ಲ. ಹಾಡ್, ಹಾಡ್. ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮ ಮಾದೇವ, ನಾಲ್ಕು ಮಲೆ ಮ್ಯಾಲೇರಿ ನಿದ್ದೆ ಮಾಡು ಮಾದೇವ. ಈ ನಿದ್ದೆ ಎದ್ದು ಬಾರು. ಹತ್ತಿರ One two one two one two one two one two one two. ಬಿಡು ಬಿಡು ಎಲ್ಲ ದಾರಿ ಬಿಡು, ಬಾರಿ ಮಾತಿಗೆಲ್ಲ ಜಗ್ಗಲ್ಲ. ನೀರು.
ಹೇ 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 ಲೇಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಕರಮೈತಿ. ಹೈ ಕ್ಲಾಸು ಹಂಸ ನಡಿಗೆ ಹಲ್ಲಣ್ಣ ವಂಶದ ಸುತ್ತಳತೆ ಮೊಸರು ಗಡಿಗೆ ಸವಿನಂತೆ ಕೇಳ ಹುಡುಗಿ ಸೊಟ್ಟ ಸುಮುಖ ಯಾಕ ಬಿಡ್ತಿ ಯಾಕ ಬಿಡ್ತಿ. Shake it Pushpavati, shake it Pushpavati, shake it Pushpavati. ನಿನ್ನ ನೋಡಕ ಬಂದನೆ ಬಾಬಾ, ನನ್ನ ಶಿಷ್ಟರ ಬಾಯ್ ಫ್ರೆಂಡ್ ನೀವ. ಗಾಪ್ಯಾಕ ಇಟ್ಕಂತೀರಿ, ಯಾಕ ನಿಂತ್ಕ ಬಲ್ರಿ, ಕಿಸ್ ಕೊಟ್ರಿ ಬಂದ ಸರತಿ ಬಂದ ಸರತಿ. Take it Pushpavati, take it Pushpavati, take it Pushpavati. Computer ಹುಡುಗ ನನ್ನ ಸಾಫ್ಟ್ವೇರ್ ಅಂತಾನೆ. ಹಳ್ಳಿ ಹೈದ ನೋಡ ಸುಗ್ಗಿ ಕೊಲ್ಲು ಅಂತ.
ನಮ್ಮ ಶಿವ ಕುಂಬಳಕಾಯಿ ಬಳ್ಳಲಿಟ್ಟನು, ನೆಲ್ಲಿಕಾಯಿ ಮರದಲ್ಲಿಟ್ಟನು, ನಮ್ಮ ಶಿವ ಕುಂಬಳಕಾಯಿ ಬಳ್ಳಲಿಟ್ಟನು. ಒಳ್ಳೆದವ್ವ ನಿನ್ನ ಪಿರುತಿ, ಸಲ್ಲಿ ಸಲ್ಲಿ ಊಧೋ ಎಂಬ ಕೀಣ ಜಡದಿ. ಹಾ, ಒಳ್ಳೆದವ್ವ ನಿನ್ನ ಪಿರುತಿ, ಸಲ್ಲಿ ಸಲ್ಲಿ ಊಧೋ ಎಂಬ ಕೀಣ ಜಡದಿ. ಕಳ್ಳ ಸುಳ್ಳರಿ ಕೊಲಿದಿ ಕಾಲ ಕರ್ಮವ ಕಳೆದಿ, ಕಳ್ಳ ಸುಳ್ಳರಿ ಕೊಲಿದಿ ಕಾಲ ಕರ್ಮವ ಕಳೆದಿ. ಕಾಲಿನೊಳಗೆಜ್ಜೆ ಕಟ್ಟಿ ಕುಣಿಸಾಡಿದೆವ್ವ ತಾಯಿ, ಕಾಲಿನೊಳಗೆಜ್ಜೆ ಕಟ್ಟಿ ಕುಣಿಸಾಡಿದೆವ್ವ ತಾಯಿ. ಎಲ್ಲಿ ಕಾಣೆ, ಓ ಎಲ್ಲಿ ಕಾಣೆ, ಎಲ್ಲಿ ಕಾಣೆಲ್ಲಿ ಕಾಣೆನೆ, ಎಲ್ಲಮ್ಮ ನನ್ನ ಸಖಿ ಎಲ್ಲಿ ಕಾಣೆಲ್ಲಿ ಕಾಣೆನೆ, ಹಾ ಎಲ್ಲಿ ಕಾಣೆ.
ಎಲ್ಲಿ ಮಾಡುಮ, ಎಲ್ಲಿ ಮಾಡುಮ? ಹುಬ್ಬಳ್ಳಿಯಲ್ಲಿ ಬ್ಯಾಡ ಬ್ಯಾಡ, ಬಳ್ಳಾರಿ ಹೋಗುಮ, ಅಲ್ಲೂ ಬ್ಯಾಡ, ಮಂಡ್ಯದಲ್ಲಿ ಮಾಡುಮ. ಮುಂದೆ ಸವಸ ಎಡಮುರಲಿ ಬಲ್ಮುರಲಿ ಪೊಲೀಸರ ಕೈಯಲ್ಲಿ. ಎಲ್ಲಿ ಹೋಗುಮ, ಇನ್ನೆಲ್ಲಿ ಹೋಗುಮ? ಏ, ತುರುವೇಕೆರೆ ರೋಡಲ್ಲಿ ಸೀರಿಯಲ್ ಸೆಟ್ಟ ಬೆಳಕಲ್ಲಿ. ಆಹಾ, ಸೂಪರ್ ಕಲಾ. ಆದ್ರೆ ಎಣ್ಣೆ ನಮ್ದು, ಊಟ ನಿಮ್ದು. ಅಲ್ಲ, ಊಟ ನಮ್ದು, ಎಣ್ಣೆ ನಿಮ್ದು. ಏ, ಎಣ್ಣೆ ನಮ್ದು, ಊಟ ನಿಮ್ದು. ಇಲ್ಲ, ಊಟ ನಮ್ದು, ಎಣ್ಣೆ ನಿಮ್ದು. ಹೋಗುಮ ಹೋಗುಮ, ಲಾಂಗು ಡ್ರೈವ್ ಹೋಗುಮ, ಮಾಡುಮ ಮಾಡುಮ, ಎಣ್ಣೆ ಪಾರ್ಟಿ ಮಾಡುಮ. ಕೆರಿಯರಿ ಮೇಲೆ ನಡ್ಕೊಂಡು, ಹೆಗಲು ಮೇಲೆ ಕೈಯ ಹಾಕೊಂಡು, ಒಬ್ಬರೇ ಬಪ್ಪ, ಒಬ್ಬರೇ ಬಪ್ಪ, ಸೆಟ್ಟುಗಳ ಬ್ಯಾಗಲ್ಲಿ ಇಟ್ಕೊಂಡು, ಆತ ಗಾಂಧಿ ಕಟ್ಲಿ ಮಿಠಾಯಿ ಕಡ್ಕೊಂಡು, ಎರಡೊಂದೆರಡು. ಒಕ್ಕಲು ಮುತ್ತಪ್ಪನವ ಒಕ್ಕಲತನವ ಕಂಡು, ಒಕ್ಕಲು ಮುತ್ತಪ್ಪನವ ಒಕ್ಕಲತನವ ಕಂಡು, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ.
ದಲ್ಲಿ ತೈತೋ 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 ಮೆಂದು ಕುಣಿದ ಗುರುವೇ ನಿನ್ನಾಟ ಬಲ್ಲ, ಗುರುವೇ ನಿನ್ನಾಟ ಬಲ್ಲ, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಅರಣಿ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ. ಶಿವನೇ ನಿನ್ನಾಟ ಬಲ್ಲೋ, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಅರಣಿ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಹೇ ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ತಾವೆಲ್ಲರೂ ಸಹ ಈ ಸಂಭ್ರಮವನ್ನು ಆಚರಣೆ ಮಾಡಕ್ ಬಂದಿದ್ದೀರಿ. ಈ ಭಾಷಣದ ಅವಶ್ಯ ಇಲ್ಲ. ಒಂದನ್ನ ನಾನು ನಿಮ್ಗೆ ಹೇಳಕ್ ಬಯಸೋದು ಏನಪ್ಪ ಅಂದ್ರೆ, ನೀವು ಕೊಟ್ಟಿರೋ ಹಣಕ್ಕೆ ಬಹಳ ಬೆಲೆ ಇದೆ ಒಂದು ಟಿಕೆಟ್ಗೆ. ನಾವು ಫಿಲಮ್ ನೋಡಿ ಟಿಕೆಟ್ ಅರ್ಧ ಹಾಕಿ ಹೊಂಟೋಯ್ತೀವಿ, ಅದಲ್ಲ. ನಿಮ್ಮಿಂದ ಬಡ ಮಕ್ಕಳಿಗೋಸ್ಕರ ಹೆಚ್ಚೆಚ್ಚು ಸಹಕಾರ ಆಗ್ತದೆ. ಅದರಲ್ಲಿ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತನ್ನು ಈ ಸಂಘದವ್ರು ಕೊಟ್ಟಿದ್ದಾರೆ. ಹಾಗಾಗಿ ಇದು ಬಹಳ ಉತ್ತಮ ಕಾರ್ಯಕ್ರಮ, ತುಂಬಾ ಯಶಸ್ವಿಯಾಗಿ ನಡೆಯಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
Jairam N R, Prakash Gupta, S K Thomas, M D Murthy, Chandresh Doddeghatta, Subramanya ಶ್ರೀಕಂಠೇಗೌಡರು, ರಾಘು ಕಲ್ಕೆರೆ, ಕೋಳಲ್ ಗಂಗಾಧರ್, ಶರೀಫ್ ಚಿದಂಬರ ಸಮರ್ಪಣೆಯನ್ನ ಸ್ವೀಕರಿಸೋದಕ್ಕೆ ಧನ್ಯವಾದಗಳು ಸರ್.
ಶಾಸಕರಾದ ಕೃಷ್ಣಪ್ಪಣ್ಣವರೇ ಹಾಗೂ ನನ್ನ ಗುರುಗಳು, ನನ್ನ ಆತ್ಮೀಯರು, ಮಾಜಿ ವಿಧಾನ ಪರಿಷತ್ ಸದಸ್ಯರಂತ ಲಕ್ಷ್ಮಣಾಜಿ ಅವರೇ ಹಾಗೂ ಈ ಒಂದು ಗೌರವಾಧ್ಯಕ್ಷ ಅಂತ ಸಿರಿಯರವರೇ, ವೇದಿಕೆ ಇರ್ತಕ್ಕಂಥ ಎಲ್ಲ ರೋಟರಿ ಕ್ಲಬ್ನ ಪದಾಧಿಕಾರಿ ಬಂಧುಗಳೇ, ಬಂದಿಕ್ಕಂಥ ನನ್ನ ಆತ್ಮೀಯ ಮತ್ತು ಸ್ನೇಹಿತರೆ, ಮಾಧ್ಯಮ ಮಿತ್ರರೇ, ತಾಲೂಕಿನ ಎಲ್ಲ ನನ್ನ ಆತ್ಮೀಯ ನಾಗರಿಕ ಬಂಧುಗಳೇ, ಇವತ್ತು ನನಗೆ ಭಾರಿ ಖುಷಿ ತಂದ ವಿಚಾರ ಅಂತ ಅಂದ್ರೆ ಇಷ್ಟು ಅದ್ದೂರಿ ಕಾರ್ಯಕ್ರಮ ಮಾಡಿ ಬಡ ಮಕ್ಕಳಿಗೋಸ್ಕರ ದೇಣಿಗೆ ಕೊಡಬೇಕು, ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಒಳ್ಳೆ ಕಾರ್ಯಕ್ರಮ ಮಾಡಿ ಇವತ್ತಿಷ್ಟು ಜನ ಸೇರಿಸಿ ಅಷ್ಟು ಸುಲಭ ಅಲ್ಲ ಕಾರ್ಯಕ್ರಮ ಮಾಡೋದು. ಇವತ್ತು ಯಾವುದೇ ಸ್ವ ಸ್ವ ಪ್ರತಿಷ್ಠೆ ಬಿಟ್ಟು ಎಲ್ಲ ಇರ್ತಕ್ಕಂಥ ಟಿಕೆಟ್ ಮಾರಿ ಬಂದಂಥ ದುಡ್ಡನ್ನ ವಿದ್ಯಾರ್ಥಿಗಳು ನಿಧಿ ಕೊಡಬೇಕು ಅಂತ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ರೋಟರಿಯ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಾನು ಸಹಿತ ಈ ರೋಟರಿ ಸಂಸ್ಥೆ ಸುಮಾರು ಸಹಕಾರ ಕೊಟ್ಟಿದ್ದೀನಿ, ನಾನು ಇಂಥ ಸಮಾಧಾನ ಕೊಟ್ಟಿದ್ದೀನಿ, ಇವತ್ತು ಸಹಿತ ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳು ಹಿಂಗೆ ಒಳ್ಳೆ ಅದ್ಭುತವಾದ ಕಾರ್ಯಕ್ರಮ ಮಾಡಲಿ, ಬಡ ಮಕ್ಕಳುಗಳಿಗೆ ದೀನ ದಲಿತರ ಸಹಾಯ ಮಾಡಲಿ ಅಂತ ನಾನು.